ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಮಂಜೂಷಾ ವಸ್ತು ಸಂಗ್ರಹಾಲಯವನ್ನು ನೋಡ್ಕೊಂಡು ಬರೋಣ. ಇದು ಬೆಳಿಗ್ಗೆ 9:30ರಿಂದ ಸಂಜೆ 5:30ರವರೆಗೆ ಇರುತ್ತೆ. 5 ವರ್ಷ ಮೇಲ್ಪಟ್ಟವರಿಗೆ 20 ರೂಪಾಯಿ ಇರುತ್ತೆ. ಹಾಗೆ ಸೇನಾ ಅಂದರೆ ಆರ್ಮಿ ಆಗಿದ್ದರೆ ಅವರಿಗೆ ಫ್ರೀ ಇರುತ್ತೆ, ಅವರ ID ಕಾರ್ಡನ್ನು ತೋರಿಸ್ಬೇಕಾಗತ್ತೆ. 5 ವರ್ಷ ಕೆಳಗಿನ ಮಕ್ಕಳಿಗೂ ಕೂಡ ಫ್ರೀ ಆಗಿರುತ್ತೆ. 5 ವರ್ಷ ಮೇಲ್ಪಟ್ಟಿದ್ದರೆ 20 ರೂಪಾಯಿನ ಟಿಕೆಟನ್ನು ತೆಗೆದುಕೊಳ್ಬೇಕಾಗತ್ತೆ. ಆರ್ಮಿ ಪರ್ಸನ್ಸ್ ಆದರೆ ಅವರಿಗೆ ಫ್ರೀ ಇರುತ್ತೆ. ಇದು ಇರೋದು ಧರ್ಮಸ್ಥಳದಲ್ಲಿ. ನಮ್ಮ ಕರ್ನಾಟಕದ ಎಲ್ಲ ಜನತೆಗೂ ಧರ್ಮಸ್ಥಳ ಎಂದಾಕ್ಷಣ ನಮ್ಮ ಕಣ್ಣ ಮುಂದೆ ಬರೋದು ಶ್ರೀ ಮಂಜುನಾಥ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಅನ್ನೋ ಒಂದು ಸ್ಥಳದಲ್ಲಿ ಮಂಜೂಷಾ ವಸ್ತು ಸಂಗ್ರಹಾಲಯವಿದೆ. ಈ ವಸ್ತು ಸಂಗ್ರಹಾಲಯವು ಶ್ರೀ ಮಂಜುನಾಥ ದೇವಸ್ಥಾನದ ಮುಂದುಗಡೆ ಸ್ವಲ್ಪ ದೂರದಲ್ಲಿ, ಅನತಿ ದೂರದಲ್ಲಿ ಇರೋದು. ಸೊ ಇಲ್ಲಿ ಎಂಟ್ರೆನ್ಸ್ ಫೀಸು 20 ರುಪೀಸ್ ಇದೆ. ಇಲ್ಲಿ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು ಸಂಗ್ರಹಿಸಿರುವ ವಿವಿಧ ವಸ್ತುಗಳನ್ನು ಇಲ್ಲಿ ಇಡಲಾಗಿದೆ. ಅಂದರೆ ವಿವಿಧ ಕಾಲಘಟ್ಟದಲ್ಲಿ ಬಳಕೆ ಆಗಿರ್ತಕ್ಕಂಥ ವಸ್ತುಗಳನ್ನು ಇಲ್ಲಿ ಸಂಗ್ರಹಿಸಲಾಗಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇವುಗಳನ್ನು ನೀವು ವೀಕ್ಷಣೆ ಮಾಡ್ಬೋದು. ಈ ತಾಮ್ರದಿಂದ ಮಾಡಿರ್ತಕ್ಕಂಥ ಒಂದಿಷ್ಟು ಸಲಕರಣೆಗಳು ಬಳಕೆ ಆಗ್ತಕ್ಕಂಥ, ಅಂದರೆ ಕಾಲದಿಂದ ಕಾಲಕ್ಕೆ ನಾವು ಇವಾಗ ಏನಾಗ್ತಾ ಇದೆ, ಚೇಂಜಸ್ ಆಗ್ತಾಯಿದೆ ಅಲ್ವಾ. ಸೊ ಬಳಕೆ ಮಾಡಿರ್ತಕ್ಕಂಥ ವಸ್ತುಗಳನ್ನು ನಾವಿಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಒಂದೇ ರೀತಿಯಾಗಿರ್ತಕ್ಕಂಥ ವಸ್ತುಗಳೇನೇನಲ್ಲ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವಸ್ತುಗಳನ್ನು ಕೂಡ ಇಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಸೊ ನೀವಿಲ್ಲಿ ಕೆಲವೊಂದಿಷ್ಟು ಪೂಜಾ ಸಾಮಗ್ರಿಗಳು ಕಾಲ ಕಾಲದಿಂದ ಏನು ಬದಲಾವಣೆ ಆಗಿದಾವಲ್ವ, ಎಲ್ಲ ಕಾಲದಲ್ಲಿರ್ತಕ್ಕಂಥ ಒಂದಿಷ್ಟು ಪೂಜಾ ಸಾಮಗ್ರಿಗಳನ್ನು ಇಲ್ಲಿ ಸಂಗ್ರಹಿಸಿದ್ದಾರೆ. ಇದು ಬೆಳಿಗ್ಗೆ 9:30ರಿಂದ ಸಂಜೆ 5:30ರವರೆಗೆ ಇರುತ್ತೆ. ಇದು ಶ್ರೀ ಧರ್ಮಸ್ಥಳ ಮಂಜುನಾಥ ದೇವಸ್ಥಾನದ ಹತ್ತಿರದಲ್ಲಿಯೇ ಇರೋದು ಮಂಜೂಷಾ ವಸ್ತು ಸಂಗ್ರಹಾಲಯ. ಇಲ್ಲಿರುವ ವಸ್ತುಗಳನ್ನು ಶ್ರೀಯುತ ಡಿ ವೀರೇಂದ್ರ ಹೆಗ್ಗಡೆಯವರು ಸಂಗ್ರಹಿಸಿದ್ದಾರೆ. ನೀವಿಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಸೊ ಇಲ್ಲಿ ರಥ ಇದೆ, ಹಾಗೆ ಸ್ಪೂನ್ಗಳು, ವಿವಿಧ ಒಂದು ಕಾಲಘಟ್ಟದಲ್ಲಿ ಬಳಕೆ ಆಗಿರ್ತಕ್ಕಂಥ ವಸ್ತುಗಳನ್ನು ಇಲ್ಲಿ ಇಡಲಾಗಿದೆ. ಒಂದಿಷ್ಟು ಮೂರ್ತಿಗಳು, ಲೋಹದಿಂದ ನಿರ್ಮಿಸಿರ್ತಕ್ಕಂಥ ವಿವಿಧ ಕಾಲಘಟ್ಟದಲ್ಲಿನ ಬಳಕೆ ಆಗ್ತಕ್ಕಂಥ ಮೂರ್ತಿಗಳನ್ನು ಇಲ್ಲಿ ಇಡಲಾಗಿದೆ. ಕೆಲವೊಂದಿಷ್ಟು ಶಿಲಾಬಾಲಿಕೆಗಳು ಇವು.
ಇಲ್ಲೊಂದಿಷ್ಟು ಕೆಲವು ಕಡೆ ಅವುಗಳ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಶಂಕುಗಳು. ಸೊ ಇದು ಮೀನಿನ ಒಂದು ಬೋನ್ಸ್, ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವಾ, ದೊಡ್ಡ ಗಾತ್ರದ ಮೀನಿನ ಬೋನ್ಸ್ ಅದು. ನಂದಿ, ಹಾಗೆ ಆಂಜನೇಯ, ಇದು ರಥ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ ಅದು ರಥ. ಸೊ ಹಸ್ತಪ್ರತಿಗಳು, ಆಗಿನ ಕಾಲದ ವಿವಿಧ ಕಾಲಘಟ್ಟದ ಒಂದಿಷ್ಟು ಹಸ್ತಪ್ರತಿಗಳು, ಹಾಗೆ ಪೇಂಟಿಂಗ್ಸು. ನೀವೇನು ವೀಕ್ಷಿಸ್ತಾ ಇದ್ದೀರಲ್ಲ ಅದು ಪೇಂಟಿಂಗ್ಸ್. ಇವೊಂದಿಷ್ಟು ಪೇಂಟಿಂಗ್ಸು ಏನು ವೀಕ್ಷಣೆ ಮಾಡ್ತಿದ್ದೀರಲ್ಲ ಇದು ಪೇಂಟಿಂಗ್ಸು. ಇವುಗಳನ್ನು ಕೂಡ ಮ್ಯೂಸಿಯಮಲ್ಲಿ ಇಡಲಾಗಿದೆ. ಇವು ಸಂಗೀತಕ್ಕೆ ಸಂಬಂಧಿಸಿರ್ತಕ್ಕಂಥ ಸಲಕರಣೆಗಳು, ಇನ್ಸ್ಟ್ರೂಮೆಂಟ್ಸು. ನೋಡಿ, ಕಾಲದಿಂದ ಕಾಲಕ್ಕೆ ಹೇಗೆ ಬದಲಾಗ್ತಾ ಬಂತು ಅನ್ನೋದನ್ನು ನೀವು ವೀಕ್ಷಣೆ ಮಾಡ್ಬೋದು. ಇವಾಗ ತುಂಬ ತಂತ್ರಜ್ಞಾನ ಬೆಳೆದಿದೆ. ಹಿಂದೆ ಇವುಗಳನ್ನೆಲ್ಲ ಬಳಸ್ತಾ ಇದ್ದರು. ರೇಡಿಯೋ, ಟೇಪ್ ರಿಕಾರ್ಡ್ ಇವಾಗೆಲ್ಲ ಬದಲಾಗಿದೆ. ಯಾಕೆಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಬದಲಾದಂತೆ ಇಂದಿನ ಒಂದು ಆಧುನಿಕ ಯುಗದಲ್ಲಿ ಎಲ್ಲವೂ ಕೂಡ ಬದಲಾಗ್ತಾ ಇದೆ. ನೀವು ಕ್ಯಾಮ್ರಾಗಳನ್ನು ಕೂಡ ಇಲ್ಲಿ ವೀಕ್ಷಣೆ ಮಾಡ್ಬೋದು ನೋಡಿ, ಹಿಂದೆ ಯಾವ ರೀತಿಯಾಗಿರ್ತಕ್ಕಂಥ ಕ್ಯಾಮ್ರಾಗಳಿತ್ತು. ಒಂದಿಷ್ಟು ಮೂರ್ತಿಗಳು ನೋಡಿ, ಬಂದೂಕುಗಳು ಹೇಗಿದ್ದಾವೆ, ಆಯುಧಗಳು ಹೇಗಿದ್ದಾವೆ ನೋಡಿ, ಕಾಲಿಂದ ಕಾಲಕ್ಕೆ ಬದಲಾಗಿರೋದು. ನೀವು ಆಯುಧ, ಗುರಾಣಿ, ಖಡ್ಗ, ಪಿಸ್ತೂಲ್, ಬಂದೂಕುಗಳು ಇವು ಕಾಲಿಂದ ಕಾಲಕ್ಕೆ ಬದಲಾಗ್ತಾ ಬಂದಂತೆ ಈ ಆಯುಧಗಳು ಕೂಡ ಬದಲಾಗ್ತಾ ಬರ್ತಾ ಇದೆ. ರಾಟಿ ನೋಡಿ, ಹೊಲಿಗೆ ಯಂತ್ರಗಳು ನೋಟುಗಳು, ನಾಣ್ಯಗಳು, ನೋಟುಗಳು ಎಷ್ಟೊಂದು ಬದಲಾಗ್ತಾ ಇದೆ. ಗಡಿಯಾರ, ಆಗಿನ ಹಳೆ ಕಾಲದ ಗಡಿಯಾರಕ್ಕೂ ಈಗಿನ ಗಡಿಯಾರಕ್ಕೂ ಬಹಳಷ್ಟು ಬದಲಾವಣೆ ಇದೆ. ಟೈಪ್ ರೈಟರು, ಮತ್ತು ಟೈಪ್ ರೈಟರ್ನ ಯಾರೂ ಕೂಡ ಉಪಯೋಗಿಸ್ತಾ ಇಲ್ಲ. ಸೊ ಕುಳಿತುಕೊಳ್ಳುವ ಆಸನಗಳನ್ನು ಕೂಡ ನೀವಿಲ್ಲಿ ವೀಕ್ಷಿಸಬಹುದು. ಹಳೆ ಕಾಲದ ಆಸನಗಳು ಹೇಗಿತ್ತು, ಸೊ ಈಗಿನ ಕಾಲದ ಆಸನಗಳು ಹೇಗಿದ್ದಾವು. ಸೊ ಬಹಳಷ್ಟು ಏನಾಗ್ತಾ ಬಂದಿದೆ ಅಂದರೆ ಬದಲಾವಣೆಗಳಾಗ್ತಾ ಬಂದಿದೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಾವು ಓಲ್ಡ್ is gold ಅಂತಲೂ ಕೂಡ ಹೇಳ್ತೇವೆ. ಕೆಲವೊಂದು ವಸ್ತುಗಳಲ್ಲಿ ಕೂಡ ಈಗಲೂ ಕೂಡ ನಾವು ಓಲ್ಡ್ is gold ಅಂತಲೇ ಹೇಳಬೇಕಾಗತ್ತೆ. ಆದರೆ ನಾವು ಈ ಕ್ಯಾಮ್ರಾಕ್ಕೆ ಬಂದಾಗ ಇವತ್ತು ಡಿಜಿಟಲೀಕರಣ ಏನಾಗ್ತಾಯಿದೆ ಅಂದರೆ ತುಂಬ ಅಭಿವೃದ್ಧಿ ಆಗ್ತಾಯಿದೆ.
ಇಲ್ಲೊಂದಿಷ್ಟು ಶಿಲ್ಪಕಲೆಗೆ ಸಂಬಂಧಿಸಿರ್ತಕ್ಕಂಥ ಮೂರ್ತಿಗಳನ್ನು ಕೂಡ ಇಡಲಾಗಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ? ಸೊ ವಿವಿಧ ಕಾಲಘಟ್ಟದಲ್ಲಿ ದೊರಕಿರ್ತಕ್ಕಂಥ ಮೂರ್ತಿಗಳನ್ನು ಇಲ್ಲಿ ಸಂಗ್ರಹಿಸಿ ಇಡಲಾಗಿದೆ. ಸೊ ಆಗಿನ ಕಾಲದಲ್ಲಿ ಬಳಕೆ ಆಗ್ತಕ್ಕಂಥ ವಸ್ತುಗಳನ್ನು ಕೂಡ ಇಲ್ಲಿ ಸಂಗ್ರಹಿಸಿ ಇಡಲಾಗಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ? ಹೀಗೆ ವಿವಿಧ ಕಾಲಘಟ್ಟದ ಅನೇಕ ವಸ್ತುಗಳನ್ನು ಇಲ್ಲಿ ಸಂಗ್ರಹಿಸಿ ಇಡಲಾಗಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ? ಇವೆಲ್ಲವೂ ವಿವಿಧ ಕಾಲಘಟ್ಟದಲ್ಲಿ ಸಂಗ್ರಹಿಸಿರುವ ವಸ್ತುಗಳನ್ನು ನೀವಿಲ್ಲಿ ವೀಕ್ಷಣೆ ಮಾಡಬಹುದು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.